ಸಚಿವರಲ್ಲಿ ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕನೇ ಪ್ರಶ್ನೆಯನ್ನು ಕೇಳ ಬಯಸ್ತಾ ಇದ್ದೀನಿ.
ಓಕೆ, ಮಂತ್ರಿಗಳು.
ಮಾನ್ಯ ಅಧ್ಯಕ್ಷ, ಉತ್ತರ ನೀಡಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ಅಲ್ಪಸಂಖ್ಯಾತ ಇಲಾಖೆಯಿಂದ ಈ ಅಲ್ಪಸಂಖ್ಯಾತರು ಅನ್ನುವಂಥ ಏನು ಶಬ್ದ ಇದೆ, ಅದರಲ್ಲಿ ಮುಸ್ಲಿಮರು, ಬೌದ್ಧರು, ಕ್ರೈಸ್ತರು, ಸಿಖ್ಖರು ಹಾಗೂ ಪಾರ್ಸಿಗಳು ಸೇರಿದ್ದಾರೆ. ಆ ಸೇರಿದಂತಹದ್ರೊಳಗೂ ಮತ್ತು ವರ್ಗೀಕರಣ, ಏಯ್ಟಿ ಪರ್ಸೆಂಟ್ ಮುಸ್ಲಿಮರು, ಹತ್ತು ಪರ್ಸೆಂಟ್ ಕ್ರಿಶ್ಚಿಯನ್ರು, ಇನ್ನು ಹತ್ತು ಪರ್ಸೆಂಟ್ನಲ್ಲಿ ಸಿಖ್ಖರು, ಪಾರ್ಸಿಗಳು, ಬೌದ್ಧರು, ಜೈನರು. ಇದು ಅಧ್ಯಕ್ಷರು ಏನಾಗಿದೆ ಅಂದರೆ, ಇದು ಒಂದೇ ಅಲ್ಲ, ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಈ ರೀತಿ ಪ್ರವರ್ಗ ಎರಡು ಬಿ ನಾಲ್ಕು ಪರ್ಸೆಂಟು ಮುಸ್ಲಿಮರಿಗಾಗಿತ್ತು.
ಅಲ್ಲ, ಈಗ ನಮ್ಮ ಪ್ರಶ್ನೆ ಏನು?
ಆದ್ರ ಅದೇ ಕೇಳಕತ್ತೀನಿ, ಮತ್ತೆ ನಾವು ಪ್ರಶ್ನೆ ಕೇಳಕ್ಕೆ ನಿಂತೀನಿ ನಾನು.
ಅಲ್ಲ, ನೀವು ಪ್ರಶ್ನೆ ಏನಿದೆ?
ಅದೇ ಪ್ರಶ್ನೆನೇ ಕೇಳಕ್ಕೆ ಅಧ್ಯಕ್ಷ, ಯಾಕೆ ನಿಮಗೆ ಯಾಕೆ ಸಿಟ್ಟು ಬರ್ತಾ ಇದೆ ಅದು ಗೊತ್ತಾಗ್ತಾ ಇಲ್ಲ
ರಾಜ್ಯ ಅಲ್ಪ ಅಭಿವೃದ್ಧಿ ನಿಗಮದಲ್ಲಿ ಇರುವ ವಸತಿ ಯೋಜನೆ ಇದೆ. ವಸತಿ ಯೋಜನೆ ಫಲ ಪಟ್ಟಿ ಆಯ್ಕೆ ಮಾಡಲಿರುವ ಸರ್ಕಾರಕ್ಕೆ ವಿಧಾನ ಬಂಡಗಳು ಇದೆ.
ನೋಡ್ರಿ ಅಧ್ಯಕ್ಷರೇ. ಅಲ್ಪಸಂಖ್ಯಾತ ಟೂ ತ್ರೀ ಎದಲ್ಲಿಯೂ
ಎಲ್ಲಿ ಅದು?
ಅಲ್ಲಿನೂ ಅಲ್ಲ ಅವರು ಅನುಕೂಲ ಮಾಡ್ಕೋತಾರೆ ಮೂರು ಕಡೆ. ಆದ್ರ ಪ್ರಶ್ನೆ ಅದೇ ಅದೇ ನೋಡಿ, ಅದಕ್ಕೆ ಅದಕ್ಕೆ ಪೂರ್ವಕ ನೋಡ್ರಿ ಜಮೀರ ಸ್ವಲ್ಪ ಸುಮ್ ಕೇಳ್ರಿ ಕೇಳ್ರಿ.
ಈ ಪ್ರಶ್ನೆ ಇದಕ್ಕೆ ಹೇಳಿ.
ಈಗ
ಆಯ್ತು ಆಯ್ತು
ಸದಸ್ಯರೇ, ಆ ಪ್ರಶ್ನೆ ಇಲ್ಲಿ ಕೇಳಿ, ತಾವು ಪ್ರಶ್ನೆ ಏನ್ ಕೇಳಿದ್ರೆ ಅದಕ್ಕೆ ಉತ್ತರ ಕೇಳಿ.
ಯಾವುದೇ ಯಾವುದೇ ಒಂದು ಇಲಾಖೆಯಲ್ಲಿ ನೀವು ನೀವು ಅಲ್ಪಸಂಖ್ಯೆ
ನೀವು ಆ ಪ್ರಶ್ನೆಗೆ ಉತ್ತರ ಬಿಟ್ಟು ಬೇರೆ ಕಡೆ ಡೈವರ್ಟ್ ಮಾಡಿದ್ರೆ ನಾವೇನ್ ಮಾಡೋದು? ಈಗ ನಾನು ಪ್ರಿಪೇರ್ ಆಗಿ ಬಂದಿರೋದು, ನಿಮ್ ಪ್ರಶ್ನೆಗೆ ಉತ್ತರ
ಒಂದ್ ನಿಮಿಷ
ನಾ ಅದನ್ನ ಅದನ್ನ ಕೇಳ್ತೀನಿ.
ಕೊಡ್ಬೇಕಂತ ನಾನು ಪ್ರಿಪೇರ್ ಆಗಿ ಬಂದಿದ್ದೀನಿ.
ಈಗ ಅಲ್ಪ ಅಧ್ಯಕ್ಷರ ನಾಲ್ಕವರು ಅಲ್ಪಸಂಖ್ಯಾತರಂದ್ರ ಅದರಲ್ಲಿ ಬರುವಂತವ್ರು ಎಲ್ಲರೂ ಅಲ್ಪಸಂಖ್ಯಾತರು, ಮತ್ತು ಅದರಲ್ಲಿ ಪಾರ್ಟ್ ಮಾಡ್ತೀರ.
ತಾವು ಬೇರೆ ರಿಸರ್ವೇಶನ್ ಎಲ್ಲ ಹೋಗ್ಬಿಟ್ಟು ನಾನೇನ್ ಮಾಡ್ಲಿ? ಅದಕ್ಕೆ ಉತ್ತರ ಹೆಂಗ್ ಕೊಡಕ್ಕಾಗ್ತದೆ? ನಾವು ತಾವು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಕೇಳಿ, ಉತ್ತರ ಕೊಡ್ತೀನಿ ನಾನು.
ಆಯ್ತು, ಸರ್ಕಾರ ಏನ್ ಮಾಡ್ಬೇಕು?
ಸರ್. ಅಧ್ಯಕ್ಷ
ಈಗ ಒಳ ಮೀಸಲಾತಿದ ಅದು ವಿಚಾರ ಬೇರೆ ಇದೆ.
ಆಯ್ತು,
ಅದೇ ಮಾದರಿಯಲ್ಲಿ ಇವತ್ತು ಅಲ್ಪಸಂಖ್ಯಾತರು ಇದೇ ಇದೆ ಅಂತ ಸರ್ಕ್ಯುಲರ್ ಇದು ರೀ. ಏಯ್ಟಿ ಪರ್ಸೆಂಟ್ ಮುಸ್ಲಿಮರಿಗೆ, ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ರಿಗೆ, ಟೆನ್
ಹೌದು, ರೇಷಿಯೋ ಪ್ರಕಾರ ಕೊಟ್ಟಿದ್ದಾರೆ. ಈಗ ನಿಮ್ಮ ಅಭಿಪ್ರಾಯ ಏನು?
ನಿಮಿಷ ಅಧ್ಯಕ್ಷ ಗೌಡ್ರ ಒಂದೇ ನಿಮಿಷ ಸರ್.
ಇದು
ಈಗ eighty percent ten percent ten percent ಮಾಡಿದ್ರಲ್ಲ, ಮುಂಚೆ ಇತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ಆಗಿರೋದು ಆಯ್ತಾ.
ಹ್ಮ್, ಈಗಲ್ಲ, ಮುಂಚೆ ಇತ್ತಲ್ಲ, ಈಗಲ್ಲ ಇತ್ತಲ್ಲ, ಹಾಗೆ ಹೇಳಿ ಮತ್ತೆ.
ಈಗ ನನ್ನ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರಲ್ಲಿ ಏಯ್ಟಿ ಪರ್ಸೆಂಟ್ ಜೈನ್ಸ್, ನೀವು ಅನುದಾನ ಕೊಡೋದು ಹತ್ತು ಪರ್ಸೆಂಟ್ ಮಾತ್ರ.
ಹ್ಮ್,
ನೀವು ರಾಜ್ಯದ ರೇಷ್ಯೆ ತಗೊಂಡ್ರೆ ಹೆಂಗಾಗುತ್ತೆ ಅದಕ್ಕೆ?
ಓಕೆ.
ಹಂಗಾಗಿ ಈಗ ಅಲ್ಪಸಂಖ್ಯಾತರು ತಂದಾಗ ಎಲ್ಲರನ್ನು ಕೂಡ ಒಂದೇ ಮಾನದಂಡದಲ್ಲಿ ತಗೊಳ್ಬೇಕು. ನೀವು ಜೈನರಿಗೆ ಹತ್ತು ಪರ್ಸೆಂಟ್, ಸಿಖ್ರಿಗೆ ಹತ್ತು ಪರ್ಸೆಂಟ್, ಬೌದ್ಧರಿಗೆ ಹತ್ತು ಪರ್ಸೆಂಟ್, ಉಳಿದವ್ರು ಏಯ್ಟಿ ಪರ್ಸೆಂಟ್ ಅಂದ್ರೆ ನನ್ನ ಕ್ಷೇತ್ರದಲ್ಲಿ ಫಲಾನುಭವಿಗಳನ್ನ ಆಯ್ಕೆ ಮಾಡ್ಲಿಕ್ಕೆ ಆಗಲ್ಲ ನನ್ನ.
ಏನೆಲ್ಲ ಜೈನರು ಸಿಖ್ ಆಗುದಿಲ್ಲ.
ಹ್ಮ್ ಹ್ಮ್ ಕಾನ್ಶಿ
ಈ ಸಮಸ್ಯೆ ಇದೆ.
ಇದು ಹೆಂಗ್ರಿ?
ನೀವೇ ಕಾನ್ಸ್ಟಿಟ್ಯೂನ್ಸಿ ವೈಸ್ ರೇಷಿಯೋ ಮಾಡಿ ಅಂತ ಹೇಳಿ.
ಇದನ್ನ ಈ ಸುತ್ತೋಲೆಯನ್ನು ಬದಲಾವಣೆ ಮಾಡಿ.
ಒಂದ ಅಧ್ಯಕ್ಷರೇ, ಒಂದ ಅಧ್ಯಕ್ಷರೇ, ಅಲ್ಪಸಂಖ್ಯಾತ ಇಲಾಖೆ ಅಂದ್ರೆ ಯಾರು ಅರ್ಜಿ ಕೊಡ್ತಾರೆ ಫಸ್ಟ್ ಕಮ್ ಫಸ್ಟ್ ಸರ್ವ್ ಮಾಡಬೇಕು.
ಆಯ್ತು, ಅವರು ಉತ್ತಮ ಸಲಹೆ ಕೊಟ್ಟಿದ್ದಾರೆ, ಕ್ಷೇತ್ರವಾರು ನೀವು ಅನುಪಾತ ಫಿಕ್ಸ್ ಮಾಡಿ ಅಂತ ಹೇಳಿ.
ನೀವು ಅದರಲ್ಲಿ ಮುಸ್ಲಿಂ ಬೇರೆ, ಸಿಖ್ರು ಬೇರೆ, ಪಾರ್ಸಿಗಳು ಬೇರೆ, ಕ್ರಿಶ್ಚಿಯನ್ರು ಬೇರೆ, ಇದು ಇದು ಏನು ನೀವು ಸಾಮಾಜಿಕ ನ್ಯಾಯ ಕೊಟ್ಟಂಗೆ ಆಗ್ತದ?
ಈಗ
ಯಾವ ಅಲ್ಪಸಂಖ್ಯಾತರ ಇಲಾಖೆ ಎತ್ತಿದೆ, ಅದೇನು ಮುಸ್ಲಿಂ ಇಲಾಖೆ ಎತ್ತಿದೆಯಾ ಅಥವಾ ಬೌದ್ಧ ಇಲಾಖೆ ಎತ್ತಿದೆಯಾ ಅಥವಾ ಆದಿ ಜಾಂಬವತ್ ಹೆಂಗಿದೆ ಅದೊಂದು ಪ್ರತ್ಯೇಕ ಇಲಾಖೆ ಇದೆ.
ಅಲ್ಲ ಯತ್ನಾಳ್, ಈಗ ನೀವು ಸೀನಿಯರ್ ಅತ್ಯಂತ ಹಿರಿಯ ಸದಸ್ಯರು ಎಲ್ಲದಲ್ಲೂ ಕೂಡ ಬೇರೆ ಬೇರೆ ವರ್ಗ ಇದೆ ಇದರಲ್ಲಿ, ಅಲ್ಪಸಂಖ್ಯಾತ ಮಾತ್ರ ಅಲ್ಲ ಅಲ್ಲ.
ನಿಗಮ ಬೇರೆ ಇದೆ. ಇವತ್ತು ನಾವು ಮಾನ್ಯ ಸಚಿವರಲ್ಲಿ ಕೇಳುವುದೇನೆಂದ್ರೆ, ಈ ತಾರತಮ್ಯ ಏನಾಗಿದೆ, ಇದು ಅವರು ಆ ಸರ್ಕ್ಯುಲರ್ ವಾಪಸ್ ತಗೋಬೇಕು.
ಈಗ ನಿಮ್ಮ ಸಲಹೆ ಕೊಡಿ. ಹಾ,
ಅಲ್ಪಸಂಖ್ಯಾತ ಇಲಾಖೆ ಅನ್ನೋದು ಈ ಸರ್ಕ್ಯುಲರ್ ಅನ್ನ ತೆಗೆದುಹಾಕಿ ಯಾರು ಅಲ್ಪಸಂಖ್ಯಾತರು, ಒಂದ್ ಕಡೆ ನಮ್ಮ ಸುನೀಲ್ ಕುಮಾರ್ ಹೇಳ್ದಂಗ ಜೈನರೇ ಜಾಸ್ತಿ ಇರ್ಬೋದು, ಒಂದ್ ಕಡೆ ಕ್ರಿಶ್ಚಿಯನ್ರು ಜಾಸ್ತಿ ಅದಾರೆ, ಮಂಗಳೂರು ದಕ್ಷಿಣ ಕನ್ನಡದಲ್ಲಿ ಕ್ರಿಶ್ಚಿಯನ್ರು ಇದ್ದಾರೆ.
ನೀವು ಕ್ಷೇತ್ರ ಕ್ಷೇತ್ರವಾರು ಅನುಪಾತ ಕೊಡಿ ಅಂತ ಕೇಳ್ತೀರಿ ನೀವು, ಕ್ಷೇತ್ರವಾರು ಕೊಡಿ ರೇಷಿಯೋ ಅಂತ ಹೇಳಿ, ಯಾಕಂದ್ರೆ ಕಾನ್ಸ್ಟಿಟ್ಯೂಷನ್.
ಆ ಅಲ್ಲಿ ಅಲ್ಲಿ ಹೆಂಗ್ ಮಾಡೋರು? ಆ ಆಯಾ ವಿಧಾನಸಭೆಯಲ್ಲಿ ಒಂದೊಂದು ಜನಸಂಖ್ಯೆ ಬದಲಾವಣೆ ಇದೆ.
ಆಯ್ತು,
ಅದಕ್ಕೆ ನಾವು ತಮ್ಮ ಮೂಲಕ ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ಕೋದು, ಇದೇನು ನೀವು ಅಲ್ಪಸಂಖ್ಯಾತರಲ್ಲಿ ಭಾಗವನ್ನು ಮಾಡುವಂಥದ್ದು ಮಾಡಿರಿ, ಇದನ್ನು ಈ ಸರ್ಕ್ಯುಲರ್ ವಾಪಸ್ ತಗೋಬೇಕು. ಮೂರ್ ಕಡೆ ನೀವು ಲಾಭ ತಗೋತಾ ಇದ್ದೀರಿ, ಅದನ್ನು ಸಹ ಯಾಕಂದ್ರೆ ಯಾವುದೇ ಒಂದು ಯಾವುದೇ ಒಂದು ಸಮುದಾಯ ಒಂದ್ ಕಡೆ ಮೀಸಲಾತಿ ತಗೋಬೇಕು, ಮೂರ್ ಮೂರ್ ಕಡೆ ನೀವು ಲಾಭ ಹೊಡಿತಾ ಇದ್ದೀರಿ, ಒಂದು ಮೀಸಲಾತಿಗೆ ಅದನ್ನ ಸ್ಟ್ರಿಕ್ಟ್ ರಿಸ್ಟ್ರಿಕ್ಟ್ ಮಾಡ್ಬೇಕಂತೇಳಿ ನಾವು ಸಚಿವರಲ್ಲಿ ಕೇಳ್ಕೊತಾ
ಓಕೆ ಓಕೆ ಆಯ್ತು. ಈಗ ಪ್ರಶ್ನೆ ಸಚಿವರೇ,
ಸರ್
ಇದ್ದೀವಿ.
ಸನ್ಮಾನ್ಯ ಅಧ್ಯಕ್ಷೆ, ಇದು ರೇಷೋ ರೇಷೋ ಸರ್ಕಾರ ಫಿಕ್ಸ್ ಮಾಡೋದು ಎರಡ್ ಸಾವಿರದ ಒಂಬತ್ತಲ್ಲಿ
ನಂದೊಂದು ಸಜೆಷನ್ ಸಜೆಷನ್ ಒಂದಿದೆ ಸರ್. ಒಂದು ಒಂದು ನಿಮಿಷ ಅಧ್ಯಕ್ಷ.
ಹೌದು,
ಬಿಜೆಪಿ ಸರ್ಕಾರ ಇದ್ಬಿಟ್ಟು ರೇಷೋನ ಫಿಕ್ಸ್ ಮಾಡಿರೋದು. Muslim eight percent, Christian one percent, Jain, Buddha, Sikh ಸಿಖ್ಗೆ one percent ಅಂತ ಕೊಟ್ಟಿದ್ದಾರೆ. ರೇಷೋ ಯಾರು ಫಿಕ್ಸ್ ಮಾಡಿರೋದು? ಈಗ ಈಗ ಒಂದ್ ನಿಮಿಷ ಸತ್ ಎತ್ತ ಸರ್, ಎತ್ತ ಒಂದ್ ನಿಮಿಷ
ಮುಂದೆ ಮುಂದಕ್ಕೆ ಮುಂದಕ್ಕೆ ಹೋಗಿ
ಮಾತಾಡ್ಲಿ ಸರ್, ಸರ್ ಸರ್ ಮಾತಾಡ್ಲಿ ಸರ್, ಸಚಿವರು ಮಾತಾಡ್ತಿದಾರೆ, ಮಾತಾಡ್ಲಿ.
ಎತ್ತ ಎತ್ತ ಸರ್, ನಾನು ಮಾತಾಡ್ ನೀವು ಮಾತಾಡ ನೀವು ಮಾತಾಡುವಾಗ ನಾನು ಮಾತಾಡ್ನಾ? ನೀವು ಮಾತಾಡುವಾಗ ನಾನು ಮಾತಾಡ್ನಾ?
ಮಾತಾಡ್ಲಿ.
ಇಲ್ಲ ಮಾತಾಡುವಾಗ ನಾನು ಮಾತಾಡ್ನಾ?
ಇಲ್ಲ, ಈಗ ಅದು ಯಾರೇ ಮಾಡ್ಲಿ ತೆಗೀರಿ.
ಇಲ್ಲ, ಒಂದ್ ನಿಮಿಷ, ನೀವು ನೀವು ಮಾತಾಡುವಾಗ ನಾನು ಮಾತಾಡುವಾಗ ನೀವು ಮಾತಾಡಿ. ಈಗ ರೇಷೋ ರೇಷೋ ಯಾರು ಫಿಕ್ಸ್ ಮಾಡಿರೋದು?
ಮಾತಾಡ್ಲಿ ಮಾತಾಡ್ಲಿ ಒಂದ್ ನಿಮಿಷ ಸಲ ಸಚಿವರೇ.
ಸುನೀಲ್ ಅವರು ಹೇಳ್ದಂಗೆ ಎರಡ್ ಸಾವಿರದ ಒಂಬತ್ತಲ್ಲಿ ಆಗಿರೋದು. ಪಾಪ್ಯುಲೇಷನ್ ವೈಸ್ ಮಾಡೋದು. ಇದು ಏನ್ ಮಾಡ್ತಾರೆ, ರೇಷೋ ಮಾಡ್ಬೇಕಾದ್ರೆ ಪಾಪ್ಯುಲೇಷನ್ ವೈಸ್ ಮಾಡೋದು.
ಉಂಟಲೇಪ
ಈಗ ಮುಸ್ಲಿಂ ಪಾಪ್ಯುಲೇಷನ್ ಎಷ್ಟಿದೆ? ಫೋರ್ಟೀನ್ ಟು ಫಿಫ್ಟೀನ್ ಪರ್ಸೆಂಟ್ ಇದೆ. ಜೈನ್ ಪಾಪ್ಯುಲೇಷನ್ ಎಷ್ಟಿದೆ ತಮ್ಗೆ ಗೊತ್ತಿದೆ. ಸಿಖ್ ಪಾಪ್ಯುಲೇಷನ್ ಎಷ್ಟಿದೆ ತಮ್ಗೆ ಗೊತ್ತಿದೆ. ಆ ಪಾಪ್ಯುಲೇಷನ್ ಪ್ರಕಾರ ರೇಷೋ ಫಿಕ್ಸ್ ಮಾಡೋದು. ಈಗ ರೇಷೋ ಎರಡ್ ಸಾವಿರದ ಒಂಬತ್ತಲ್ಲಿ ಬಿಜೆಪಿ ಸರ್ಕಾರನೇ ರೇಷೋ ಫಿಕ್ಸ್ ಮಾಡಿರೋದು.
ಸರಿ, ಒಂದ್ ನಿಮಿಷ ಒಂದ್ ನಿಮಿಷ ಸರ್ ಸರ್ ಒಂದ್ ನಿಮಿಷ ಸಚಿವರೇ, ನೀವು ಒಂದ್ ನಿಮಿಷ.
ಅಲ್ಲ, ಒಂದು ಒಂದು ನಿಮಿಷ, ಅಲ್ಲ ಒಂದು ನಿಮಿಷ ಅಧ್ಯಕ್ಷ, ಅವ್ರು ಪೂರ್ಣ ಹೇಳ್ತೀನಿ.
ಆ ಸರ್ಕಾರದಲ್ಲಿ ಆಗಿತ್ತು ಈ ಸರ್ಕಾರದಲ್ಲಿ ಆಗಿತ್ತು ಅಂತಂದ್ರೆ ಪ್ರಶ್ನೆ ಕೇಳೋಂತ ಅಗತ್ಯ ಇಲ್ಲ. ಹಾಗಾದ್ರೆ ಬಿಜೆಪಿ ಸರ್ಕಾರ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಪಾಪ್ಯುಲೇ ಪಾಪ್ಯುಲೇಷನ್ ವೈಸ್ ರೇಷೋ ಮಾಡೋದು, ಪಾಪ್ಯುಲೇಷನ್ ವೈಸ್ ರೇಷೋ ಮಾಡೋದು.
ಎಸ್, ಪಾಪ್ಯುಲೇಷನ್ ವೈಸ್ ಆಯ್ತು, ಅವಾಗ ಮಾಡಿದೆ,
ಮಂತ್ರಿ ಮಾತಾಡ್ಲಿ,
ಹೇಳ್ತಕ್ಕಂಥದ್ದು ಏನಂತಂದ್ರೆ,
ಈಗ ಸರಿ ಮಾಡಿ, ಈಗ ಸರಿ ಮಾಡಿ ನೀವು.
ಯಾರವರು ಮಾತಾಡ್ಲಿ, let him finish.
ಎರಡ್ ಸಾವಿರದ ನಾವು ಈ ಗೋಹತ್ಯೆ ನಿಷೇಧ ಕಾನೂನು ಜಾರಿ ತಂದು ನೀವ್ ಯಾಕೆ ವಾಪಸ್ ತಗೊಂಡ್ರಿ?
ಅಲ್ಲ, ನೀವು ಮಾಡಿರ್ತಕ್ಕಂಥದ್ದು ಸರಿ ಇದೆ ಅಂತರ್ಥ ಸುನಿಲ್ ಅವರೇ, ಇದು ಇದು ಮಾಡಿರ್ತಕ್ಕಂಥ ಸರಿ ಇದೆ ಅಂತ ಅರ್ಥ ನೀವು
ನಿಮಗೆ ಬೇಕಾಗಿದ್ದನ್ನ ವಾಪಸ್ ತಗೋಬಹುದು, ಬೇಡದಿದ್ರೆ ಹಂಗೆ ಬಿಡ್ತೀರಾ?
ಆಯ್ತು, ಈಗ ನೀವು ಸಲಹೆ
ಮಾಡಿರ್ತಕ್ಕಂಥದ್ದು.
ಇದು ಮಾಡಿ.
ಕೊಡಿ. What is suggestion?
ಈಗ ಸರ್, ಈಗ
ಅಲ್ಲ ಸುನಿಲ್ ಅವರೇ, ಒಂದ್ ನಿಮಿಷ
ನಿಮ್ಗೆ ಎಷ್ಟು ವರ್ಷ ಕಷ್ಟ ಆಗ್ಲಿಲ್ಲ, ಈಗ ಕಷ್ಟ ಆಯ್ತು.
ಪಾಪ್ಯುಲೇಷನ್ ವೈಸ್ ಏನಿದೆ, ಪಾಪ್ಯುಲೇಷನ್ ವೈಸ್ ಏನಿದೆ ಅದನ್ನ ಮಾಡಿ. ಉದಾಹರಣೆಗೆ ಒಕ್ಕಲಿಗರ ಅಭಿವೃದ್ಧಿ ನಿಗಮ ಉಡುಪಿ ಜಿಲ್ಲೆಗೆ ಗುರಿನೇ ಕೊಡಲ್ಲ, ಲಿಂಗಾಯತರ ಅಭಿವೃದ್ಧಿ ನಿಗಮ ದಕ್ಷಿಣ ಕನ್ನಡ ಜಿಲ್ಲೆ ಗುರಿನೇ
ಅದನ್ನ
ಇಲ್ಲ, ಈಗ
ಕೊಡಲ್ಲ. ನೀವು ಹಂಗೆ ಫಿಕ್ಸ್ ಮಾಡಿ, ಎಲ್ಲಿ ಜನಸಂಖ್ಯೆ ವಾರ
ಅಧ್ಯಕ್ಷರೇ,
ಸುನಿಲ್ ಅವರೇ,
ಫಿಕ್ಸ್ ಮಾಡಿ.
ನಾವು ತಾರ ನಾವು ಯಾರಿಗೂ ತಾರತಮ್ಯ ಮಾಡಲ್ಲ.
ಅದು ಬಿಟ್ಟು ನೀವು ಏಯ್ಟಿ ಪರ್ಸೆಂಟ್ ಅವರಿಗೆ ಏಯ್ಟಿ ಪರ್ಸೆಂಟ್ ಆದ್ರೆ ಜೈನರು ಏನ್ ಅನ್ಯಾಯ ಮಾಡಿದ್ದಾರೆ? ನಮ್ಮ ಎರಡೂ ಜಿಲ್ಲೆನಲ್ಲಿ ಜೈನರು ಹೆಚ್ಚು, ಅವ್ರು ಏನ್ ಅನ್ಯಾಯ ಮಾಡಿದ್ದಾರೆ?
ಇಲ್ಲ, ನೀವು ಮಾಡಿರ್ತಕ್ಕ
ಜೈನರಿಗೆ ಅನ್ಯಾಯ ಆಗ್ತದೆ, ಕ್ರಿಶ್ಚಿಯನ್ರಿಗೆ ಅನ್ಯಾಯ ಆಗ್ತದೆ, ಬೌದ್ಧರಿಗೆ ಅನ್ಯಾಯ ಆಗ್ತದೆ.
ಕರೆಕ್ಟ್.
ಅದೇ ಅದೇ ರೀತಿ ಉಳಿದ
ಅಧ್ಯಕ್ಷ
ಟೂ ತೌಸಂಡ್ ನೈನ್ ಸರ್ವೆ ಏನಿದೆ, ಮೊನ್ನೆ ಸಚಿವರು ಏನ್ ಹೇಳ್ತಾ ಇದ್ದಾರೆ, ಆಗಿನ ಕಾಲದಲ್ಲಿ ಇರ್ತಕ್ಕಂಥ ಸರ್ಕಾರ ಕರೆಕ್ಟ್ ಆಗಿ ಕ್ರಮ ತಗೊಂಡಿದೆ ಅಂತ ಹೇಳಿ ಅವ್ರು ಸಮರ್ಥನೆ ಮಾಡ್ತಾ ಇದ್ದಾರೆ.
ಏನು ಪಾರ್ಸಿಗಳಿಗೆ ಅನ್ಯಾಯ ಆಗ್ತದೆ. ಅಧ್ಯಕ್ಷರ, ಅದಕ್ಕೆ ನಾವು ಹೇಳೋದು ಆಯಾ ವಿಧಾನಸಭೆಯಲ್ಲಿ
What is trying to tell is ಅದು ಎರಡ್ ಸಾವಿರ ಒಂಬತ್ತನೇ ಇಸ್ವಿನಲ್ಲಿ ತಗೊಂಡಿರ್ತಕ್ಕಂಥ ನಿರ್ಣಯ ಸರಿ ಇದೆ ಅಂತ ಹೇಳಿದ್ದಾರೆ, ಬಿಟ್ಟರೆ ಬೇರೆ ಹೇಳಿಲ್ಲ.
ಅಲ್ಲ, ಸುನೀಲ್ ಹೇಳಿದ್ರಲ್ಲ ಕರೆಕ್ಟ್ ಆಗಿ ಹೇಳಿದ್ರು. ಸುನೀಲ್ ಸುನೀಲ್ ಸೆಕೆಂಡ್ ಮಾಡಿದ್ರೆ ಸರಿಗಿದೆ, ಅದು ಮಾಡು.
We are not disputing,
ನೀನ್ ಮಾಡು.
ಪಾಪ್ಯುಲೇಷನ್ ಮಾಡಿದ್ದಾರೆ,
dispute ಮಾಡ್ತಾ ಇಲ್ಲ, ತಾವು ತಗೊಂಡಿರ್ತಕ್ಕಂಥ ನಿರ್ಣಯ ಕರೆಕ್ಟ್ ಇದೆ ಅಂತ ಹೇಳಿದ್ದಾರೆ.
ಪಾಪ್ಯುಲೇಷನ್ ಪ್ರಕಾರ ಫಿಕ್ಸ್ ಮಾಡಿರೋದು.
ನಾವು ಗೋಹತ್ಯೆ ನಿಷೇಧ ಕಾನೂನು ತಂದಿದ್ದೀವಿ.
ಇಲ್ಲ.
ಹೇಳ್ಬೋದು, ಹೇಳ್ರಿ.
ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಕೊಡ್ಬೋದು.
ಅಲ್ಲ, ಬೇರೆ ಅವ್ರಿಗೆ ಅವ್ರು ಸಿಗ್ತಾರೆ ಅಂದ್ರೆ ಅದು ನೋಡುವ, ಮಾಡುವ,
ಕಾಲ ನಾವು ತಂದಿದ್ವಿ, ವಾಪಸ್ ತಗೊಂಡ್ರಿ.
ಅಲ್ಲ, ಎಲ್ಲ
ಕನ್ಸಿಡರ್ ಮಾಡುವ.
ಹಾಗೆ
ಸರ್ಕಾರ
ಯಾರಿಗೂ ನಾವು ಅನ್ಯಾಯ ಮಾಡಕ್ ಕೊಡಲ್ಲ.
ಇದನ್ನು ವಾಪಸ್ ತಗೊಳ್ಳಿ.
ಅದೇ
ಯಾಕೆ ಚರ್ಚೆ ಮಾಡ್ಕೊಳ್ಳಿ?
ಅನ್ಯಾಯ ಮಾಡಕ್
ಅಲ್ಲ, ಒಂದ್ ನಿಮಿಷ.
ಲಾಡವರು ಕೂತ್ಕೊಳ್ಳಿ, ನಾಸಾಲಲ್ಲ ಮಾತಾಡ್ಲಿ.
ಸಂತೋಷ್, ನೀವು ಬನ್ನಿ. ಬ- ಯತ್ನಾಳ್ ಸರ್, ಯಾವ ಸಮ ಯಾವ ಸಮಾಜಕ್ಕೂ ನಾವು ಅನ್ಯಾಯ ಮಾಡಕ್ ಬಿಡಲ್ಲ.
ವ್ಯವಸ್ಥೆ ಕೂತ್ಕೊಳ್ಳಿ. ಈಗ ಏನೀಗ ಏ ಮಿನಿಸ್ಟರ್ ಅವರೇ,
ಇದು ಅನ್ಯಾಯ ಮಾಡಿರಿ, ಇದು ಸರ್ಕ್ಯುಲರ್ ಹೇಳ್ತದೆ ಅನ್ಯಾಯ ಅಂತ.
ನೋಡಿ, ರೇಷೋ ರೇಷೋ ಪ್ರಕಾರ ರೇಷೋ ಪ್ರಕಾರ ನಾವು ಕೊಡ್ತಾ ಇದೀವಿ. ನಾವು ಕೂತ್ಕೊಂಡು ಚರ್ಚೆ ಮಾಡಿ ಮಾಡುವ,
ಓಕೆ
ಅಧ್ಯಕ್ಷರೇ,
ಅಗತ್ಯ ಮಾಡುವ. ಹಾ.
ಅಧ್ಯಕ್ಷರೇ,
ಮಾಡುವ.
ಅಧ್ಯಕ್ಷರೇ, ಮಾಡ್ಕೊಳ್ಳಿ ಅಂತ ಸರ್ಕಲ್.
ಈಗ ಒಂದೊಂದು ವಿಧಾನಸಭೆಗೆ ಒಂದೊಂದು ಬೇರೆ ಇದೆ. ಒಂದು ವಿಧಾನಸಭೆಯಲ್ಲಿ ಕ್ರಿಶ್ಚಿಯನ್ ಜಾಸ್ತಿ ಇದ್ದಾರೆ, ನನ್ನ ವಿಧಾನಸಭೆಯಲ್ಲಿ ಇಪ್ಪತ್ತು ಸಾವಿರ ಇದ್ದಾರೆ.
ಸುನೀಲ್ ಅವರೇ, ಈಗ ರೇಷೋ ಪ್ರಕಾರ ನಾವು ಕೊಡ್ತಾ ಇದೀವಿ. ನೀವು ತಾವು ಹೇಳ್ತಾ ಇದ್ದೀರಾ ಆ ಸ- ಜೈನ್ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ, ಜೈನ್ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ
ಸಚಿವರೇ,
ಇದನ್ನ
ಅಂತ.
ಒಂದ್ ನಿಮಿಷ.
ಬನ್ನಿ, ನಾಳೆ ನಿಮ್ ಮೀಟಿಂಗ್ ಫಿಕ್ಸ್ ಮಾಡ್ತೀನಿ.
ದಯಮಾಡಿ ನಾನು ಅಧ್ಯಕ್ಷ ಮುಖಾಂತರ ಅಧ್ಯಕ್ಷರೇ,
ಸರ್, ಹಂಗ ಅನ್ಯಾಯ ಅನ್ನ ಆಗೋಕ್ ಬಿಡಲ್ಲ ನಾನು.
ಈಗ
ಸಚಿವರೇ, ನಾನು ಅಧ್ಯಕ್ಷ ಮುಖಾಂತರ ನಿಮ್ಗೆ ವಿನಂತಿ ಮಾಡೋದು, ಈ ಸುತ್ತೋಲೆನ ಪುನರ್ ಪರಿಶೀಲನೆ ಮಾಡಿ
ಅಧ್ಯಕ್ಷ, ಪೂರಕವಾಗಿ
ಓಕೆ
ಮಾಡಿ ಜಿಲ್ಲಾ ಶಹ, ಕ್ಷೇತ್ರ ಶಹ, ಜನಸಂಖ್ಯೆ
ಆಯ್ತು, ನಾಳೆ ಮಾಡ.
ಕ್ಷೇತ್ರ ಸಹ ಮಾಡಿ
ವಾರ ವಾರ ಕೊಡಿ.
ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲ ಅಂತಂದ್ರೆ ಯಾವ್ದೋ ಒಂದೇ ಕ್ಷೇತ್ರಕ್ಕೆ ಹೆಚ್ಚು ಹೆಚ್ಚು ಹೋಗುತ್ತೆ, ಆ ಕಡೆ ಹೋಗಲ್ಲ.
ಯತ್ನಾಳ್ ಸರ್, ತಾವು ಫ್ರೀ ಇದ್ರೆ ನಾಳೆ ಒಂದು ಮೀಟಿಂಗ್ ಮಾಡುವ ಬನ್ನಿ. ಸೆಕ್ರೆಟರಿ, ನಾನು ಅಧಿಕಾರಿಗಳ ಜೊತೆ
ನಾಳೆ ಮೀಟಿಂಗ್ ಮಾತಾಡ
ಹಾಗಾಗಿ ಸರಿಸಮಾನವಾಗಿ ಹಂಚಿಕೆ ಆಗಬೇಕು ಅಂದ್ರೆ ಆಗ್ಬೇಕಲ್ಲ.
ಯಾಕೋ ಅನ್ಯಾಯ ಮಾಡಕ್ ನಾನು ಬಿಡಲ್ಲ. ನಾವು ನೀವು ಮೀಟಿಂಗ್ ಮಾಡುವ, ನಾಳೆನೇ ಮಾಡುವ.
ಓಕೆ ಆಯ್ತು, ಮಂಡಿಗೆ ಈಗ ನಾಳೆ ಮೀಟಿಂಗ್ ಡೇಟ್ ಫಿಕ್ಸ್ ಮಾಡಿ.
ನಾಳೆ ನಾವು ಫಿಕ್ಸ್ ನನ್ನ ಟೈಮಲ್ಲಿ ಫಿಕ್ಸ್ ಮಾಡ್ತೀನಿ ನಾನು. ಇಲ್ಲಾಂದ್ರೆ ನೀವು ಹನ್ನೊಂದುವರೆಗೆ ಯತ್ನಾಳ್ ಸರ್, ಹನ್ನೊಂದುವರೆಗೆ ಬಂದ್ಬಿಡಿ ನೀವು, ನನ್ನ chamber ಬನ್ನಿ ನೀವು.
Okay, Krishnappa M T, Krishnappa M T, Krishnappa M T, Krishnappa M T.
ಬರ್ತೀರಿ. ಈಗ ಮೀಸಲಾತಿ ಒಳಗೆ ಒಳ ಮೀಸಲಾತಿ ಮಾಡಬೇಡ ಹೇಳೋದು ನಾವು.